ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದ ಏನಂದ್ರೆ ತುಪ್ರಿಕಾಯಿ ಭಜಿ ಹೆಂಗೆ ಮಾಡೋದು ಎಂಬುದನ್ನ ನೋಡೋಣ ಅಂತ. ಈ ಹಿಟ್ಟಿನ ಜೊತೆ ನಾ ಮತ್ತೆ ಯಾವ ಹಿಟ್ಟು ಹಾಕಿನಿ, ಹೆಂಗೆ ಕುರುಕುರುವಾಗಿ ಮಾಡ್ಕೋಬೇಕು ಎಂಬುದನ್ನ ಈ ವಿಡಿಯೋ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಈಗ ಇದೇನದ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಇದಕ್ಕೇನದ ಒಂದು ಬಟ್ಲದಷ್ಟು ಪುಟಾಣಿ ಹಾಕೊಳಕತ್ತೀನಿ. ಇದನ್ನೇನದ ಈಗ ಪೌಡ್ರ್ ಮಾಡ್ಕೊಂಬರೋಣ.
ಇಲ್ಲಿ ಪುಟಾಣಿ ಹಿಟ್ಟೇನದ ನೈಸಾಗೆ ಪೌಡ್ರ್ ಮಾಡ್ಕೊಂಬಂದೀನಿ. ಇದು ನೋಡ್ರಿ, ತುಪ್ರಿಕಾಯಿ ಏನದ ಇಲ್ಲಿ ಸ್ವಚ್ಛಗೆ ತೊಳೆದಿಟ್ಕೊಂಡೆ ನಾನು. ಇಲ್ಲೇನದ ನಾ ಒಂದು ತುಪ್ರಿಕಾಯಿನ ಹೆಚ್ಕೊಳಿಕತ್ತೀನಿ. ಮೊದ್ಲೇನದ ಈ ಆ ಕಡೆ ಈ ಕಡೆದು ಎರಡು ಕಡೆದು ತುಂಬ ತೊಗೊಂಡು ಯಾವ್ದು ಬೇಕು, ಆಮೇಲೆ ರೌಂಡ್ ಅಥವಾ ಉದ್ದಾಗಿ ಹೆಚ್ಕೋಬೋದು. ಇದು ಅತಿ ದಪ್ಪಲ್ಲ ಅತಿ ತೆಳ್ಳಗಲ್ಲ ಹೆಚ್ಕೋಬೇಕಾಗ್ತದೆ, ಯಾಕಂದ್ರೆ ಎಳೆದಿರ್ತದೆ ತುಪ್ರಿಕಾಯಿ ಕರಿಗೆ ಬಿಡ್ತದೆ. ಹಿಂಗಾಗಿ ಒಂಚೂರು ದಪ್ಪ ಹೆಚ್ಕೊಂಡ್ರೆ ಚಲೋ ಆಗ್ತದೆ. ಇಲ್ಲ ನಾನು ಈ ಟೈಪ್ ಹೆಚ್ಕೊಳಿಕತ್ತೀನಿ ನೋಡ್ರಿ, ಹಿಂಗೆ ಉದ್ದ ಸೇಪ್ ಟೈಪ್ ಹೆಚ್ಕೊಳಿಕತ್ತೀನಿ. ನೋಡ್ರಿ, ಈ ಟೈಪ್ ಹೆಚ್ಕೊಂಡಿನಿ. ಇಷ್ಟು ದಪ್ಪ ಆದ್ರೆ ಕರೆಕ್ಟ್ ಆಗ್ತದೆ, ಅಂದ್ರೆ ಕರಗ್ತದೆ ಅದು ಕರೆದ ಮೇಲೆ.
ಇಲ್ಲಿ ಹೆಚ್ಕೊಂಡೀನಿ ನೋಡ್ರಿ ಹಿಂಗೆ. ನಿಮ್ಗೆ ರೌಂಡ್ ಬೇಕಂದ್ರೆ ರೌಂಡ್ ಹೆಚ್ಕೋಬೋದು. ನಾ ಈ ಸೇಪ್ನೊಳಗೆ ಹೆಚ್ಕೊಂಡಿನಿ. ಈಗ ಒಂದು ಬುಟ್ಟಿ ತೊಗೊಂಡಿನಿ. ಈ ಬುಟ್ಟಿಗೆ ನಾನು ಒಂದು ಬಟ್ಲದಷ್ಟು ಈ ಭಜಿ ಕರಿಲಿಕ್ಕೆ ಕಡಲೆ ಹಿಟ್ಟು ಹಾಕೊಳಕತ್ತೀನಿ. ಇದು ನೋಡ್ರಿ ಕಡಲೆ ಹಿಟ್ಟು, ಇದನ್ನ ಹಾಕೊಳಕತ್ತೀನಿ. ಇದಕ್ಕೆ ಒಂದು ಚಮಚದಷ್ಟು ನಾನೇನದ ಚಿರೋಟಿ ರವೆ ಹಾಕೊಳಕತ್ತೀನಿ. ಒಂದು ಬಟ್ಲದಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ, ಒಂದು ಚಮಚದಷ್ಟು ಚಿರೋಟಿ ರವೆ ಹಾಕೊಳಕತ್ತೀನಿ. ಈಗೇನದ ಇದಕ್ಕೆ ನಾವು ಪುಡಿ ಮಾಡ್ಕೊಂಡಿದ್ದೀವಲ್ಲ ಪುಟಾಣಿ ಹಿಟ್ಟಿಂದು, ಪುಟಾಣಿ ಹಿಟ್ಟು ಅದ್ರದ್ದು ಏನದ ಒಂದು ಚಮಚ ಹಾಕ್ಲಿಕತ್ತೀನಿ. ಇದು ಪುಟಾಣಿ ಹಿಟ್ಟು, ಇದು ಕಡಲೆ ಹಿಟ್ಟು. ಈ ಪುಟಾಣಿ ಹಿಟ್ಟು ಅನ್ನೋದು ಒಂದು ಚಮಚ ಹಾಕ್ಲಿಕತ್ತೀನಿ ನಾನು. ಒಂದು ಬಟ್ಲ ಕಡಲೆ ಹಿಟ್ಟಿಗೆ ಒಂದು ಚಮಚ ಪುಟಾಣಿ ಹಿಟ್ಟು ಕರೆಕ್ಟ್ ಆಗ್ತದೆ. ಇಲ್ಲಿ ಖಾರ ಪುಡಿ ಹಾಕೊಂಡು ಖಾರಕ್ಕೆ ಎಷ್ಟು ಬೇಕು ನೋಡಿ. ನಾ ಇಲ್ಲಿ 4 ಚಮಚ ಹಾಕ್ಲಿಕತ್ತೀನಿ, ಅಂದ್ರೆ ಸಣ್ಣ ಚಮಚದಲ್ಲಿ 4 ಚಮಚ ಖಾರ ಪುಡಿ ಹಾಕ್ಲಿಕತ್ತೀನಿ. ಸಣ್ಣ ಅರ್ಧ ಚಮಚ ನಾನು ಅರಿಶಿನ ಪುಡಿ ಹಾಕ್ಲಿಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ನೋಡ್ರಿ ಹಿಂಗೆ ಹಾಕೊಳಕತ್ತೀನಿ, ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕೋಣ.
ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳಕತ್ತೀನಿ. ಅರ್ಧ ಚಮಚದಷ್ಟು ಅಜ್ವಾನ ಹಾಕೊಳಕತ್ತೀನಿ. ಏನಿದೆ ಎಲ್ಲನೂ ಒಮ್ಮೆ ಮಿಕ್ಸ್ ಮಾಡ್ಕೋಣ. ಎಲ್ಲ ಏನದ ಮಿಕ್ಸ್ ಆಗಿದೆ ಚಲೋ ನಿಮಗೆ. ಈಗ ಇದಕ್ಕೇನದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋಣ. ಅಂದರೆ ಭಜಿ ಕರೆಯೋ ಅದಕ್ಕೆ ಏನದ ಕಲ್ಸ್ಕೋಬೇಕಾಗ್ತದೆ ಇದನ್ನು. ಇದು ನೋಡ್ರಿ, ನಾನು ಕೈಲೇನ ಕಲ್ಸ್ಕೊಳಕತ್ತೀನಿ. ಅಂದರೆ ಚಮಚದಲ್ಲಿ ಸಮ ಆಗಂಗಿಲ್ಲ, ಅದಕ್ಕೆ ಕೈಲಿ ಆದರೆ ಚಲೋ ಹೊತ್ನಾಗ ಕಲ್ಸ್ಕೋಬೋದು ನಾವು ಒತ್ತಿ ಒತ್ತಿ. ಇಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ. ನೋಡ್ರಿ, ನೀರು ಹಾಕಿ ಏನದ ಈ ಹದಕ್ಕೆ ಕಲ್ಸ್ಕೊಂಡು ನಾನು. ಅಂದರೆ ನಮ್ಗೆ ತುಪ್ರಿಕಾಯಿ ಎದ್ದಿದ್ರೆ ಏನದ ಎರಡು ಕಡೆ ಕೋಟಿಂಗ್ ಆಗ್ಬೇಕಂದ್ರೆ ಹತ್ಬೇಕು. ಅತಿ ನೀರಾದರೂ ಅದೇನದ ಹಿಟ್ಟು ನಿಲ್ಲಂಗಿಲ್ಲ, ಮತ್ತು ಅತಿ ಗಟ್ಟಿನೂ ಆಗಬಾರ್ದು. ಒಂದು ಮೀಡಿಯಮ್ ಆಗಿ ಕಲ್ಸ್ಕೋಬೇಕು ಇದನ್ನು. ಒಂದು 10 ನಿಮಿಷ ಏನದ ಇದನ್ನು ನೆನೆ ಇಡಬೇಕು. ಅಂದರೆ ಎಣ್ಣೆ ಕಾಯೋವರೆಗೂ ಆತು, ಇಲ್ಲದ್ರೆ ಒಂದು 10 ನಿಮಿಷ ನೆನೆ ಇಟ್ಟರೆ ಚಲೋ ಆಗ್ತದೆ. ಮತ್ತು ಅವಾಗ ನೋಡಿ ಭಾಳ ಗಟ್ಟಿ ಅನಿಸ್ತಂದ್ರೆ ಇನ್ನೊಂದು 2 ಕಾಳು ನೀರು ಹಾಕೊಳಕ್ಕೆ ಬರ್ತದೆ. ಚಲೋ ಹೊತ್ನಾಗ ಕೈ ಆಡಿಸ್ಬೇಕು ಇದನ್ನು. ಈಗೇನದ ಮ್ಯಾಲೆ ಮುಚ್ಚಿ ನಾನು ಒಂದು 10 ನಿಮಿಷ ಏನದ ನೆನೆಸ್ತೀನಿ ಇದನ್ನು. ಇಲ್ಲಿ ನೋಡ್ರಿ, ಹಿಟ್ಟೇನದ ನೆನೆಸ್ಕೊಂಡು 10-15 ನಿಮಿಷ ಆಯ್ತು. ನಿಮಗೆ ಟೈಮ್ ಇದ್ರೆ ಅರ್ಧ ತಾಸುವರೆಗೂ ನೆನೆಸ್ಕೊಂಡ್ರೆ ಚಲೋ ಆಗ್ತದೆ. ಇದನ್ನೇನದ ಈಗ ಇದಕ್ಕೆ ಎಲ್ಲ ಹಾಕೋಣ. ಬೇರೆದಂದ್ರೆ ಸೋಡಾ ಮತ್ತು ಕಾದ ಎಣ್ಣೆ ಹಾಕೋಬೇಕಾಗ್ತದೆ, ಹಾಕೋಣ ಈಗ. ಇದು 1/4 ಚಮಚದಷ್ಟು ಸೋಡಾ ಹಾಕ್ಲಿಕತ್ತೀನಿ, ಅಡುಗೆ ಸೋಡಾನ. ಇಲ್ಲಿ 1 ಚಮಚದಷ್ಟು ಕಾದ ಎಣ್ಣೆ ಹಾಕೊಳ್ಕತ್ತೀನಿ. ಇದನ್ನೇನದ ಮಿಕ್ಸ್ ಮಾಡ್ಕೋಣ. ಇದು ನೋಡ್ರಿ, ನಾ ಇಲ್ಲಿ ಒಂದು ವಾಟ್ಗ ತೊಗೊಂಡಿನಿ. ಈ ವಾಟ್ಗಾಕ್ಕೆ ಏನದ ನಾನು ಹಿಟ್ಟು ಹಾಕೊಳಕತ್ತೀನಿ. ಈ ವಾಟ್ಗಾಕ ಹಾಕೊಂಡು ಹಿಟ್ಟೆಲ್ಲ ಇಲ್ಲಿ ಎಲ್ಲ ಹಿಟ್ಟನ್ನ ಏನದ ಈ ವಾಟ್ಗಾಕ ಹಾಕೊಂಡಿನಿ. ಇವೇನದ ಹೆಚ್ಚಿದ್ದು ಹೋಳಗೆ ನಾವು ಹಿಂಗೆ ಇಟ್ಕೊಳ್ಳೋಣ. ಇದು ನೋಡ್ರಿ, ಎದ್ದಿ ಕರಿಲಿಕ್ಕೆ ಏನದ ಅಗ್ದಿ ಈಜಿ ಆಗ್ತದೆ. ಹಿಂಗೆ ಎದ್ದಿ ನೋಡ್ರಿ, ಅಗ್ದಿ ಈಜಿಯಾಗಿ ನಿಮಗೆ ಹತ್ತದ ಇದೆಲ್ಲ. ಇದಕ್ಕೆ ಅಂದ್ರೆ ಹೋಳಿಗೆಲ್ಲ ಹಿಟ್ಟು ಹತ್ತದ. ಹಿಂಗೂ ಮಾಡ್ಕೋಬೋದು. ಇದು ಒಂದು ಮೆಥಡ್ ಅದ. ಇನ್ನೊಂದು ತೋರಿಸ್ತೀನಿ ಏನಂತ ಹೇಳಿ. ಇದೇನದ ಚಿಮಟ ಅದ, ಅಂದ್ರೆ ನಾವು ಹಪ್ಪಳ ಅದು ಕರಿತೀವಲ್ಲ, ಸಂಡಿಗೆ ಹಪ್ಪಳ ಕರೆ ಮುಂದೆ ಇದನ್ನ ಯೂಸ್ ಮಾಡ್ತೀವಿ. ಈಗೇನದ ನೋಡ್ರಿ, ಅಗದಿ ನಿಮ್ಗೆ ಕೈ ಸತಕ್ಕೆ ಏನು ಹತ್ತಬಾರ್ದು ಹಿಟ್ಟು ಅಂದ್ರೆ ಇದ್ರಲ್ಲೇ ಹಿಂಗೆ ತಗೊಂಡು ಇಷ್ಟು ಮಾಡಿ ಹಿಂಗೆ ಹಿಟ್ಟು ಎಣ್ಣೆಗೆ ಹಾಕಿದ್ರೆ ನಿಮ್ಗೆ ಅಗದಿ ಆರಾಮಾಗಿ ಭಜಿ ಚೆಂದಾಗಿ ಬರ್ತಾವೆ. ಇದನ್ನು ಹಿಂಗೂ ಮಾಡ್ಕೋಬೋದು ನೀವು. ಈಗ ಕರೋಣಂತ. ಇಲ್ಲೇ ಎಣ್ಣೆ ಕಾಯ್ಲಿಕ್ಕಿಟ್ಟಿನಿ, ಎಣ್ಣೆ ಕಾದದ. ಈಗ ಭಜಿ ಹಾಕೋಣ. ನೋಡ್ರಿ, ಹಿಂಗೆ ಎದ್ದಿ ಹಾಕೊಳಕತ್ತೇನೆ ನಾನು. ಹಿಟ್ಟೇನದ ಎಲ್ಲ ಕಡೆ ಏಕತ್ರಾಗಿ ಬರ್ತದೆ ಹಿಂಗೆ ಹಾಕೊಳ್ಳೋದ್ರಿಂದ. ಒಂದೆರಡು ನಿಮಿಷ ಬಿಟ್ಟ ಮೇಲೆ ಇವನೇನದ ಕಳಿಸಿ ಹಾಕೋಣ.
ನೋಡ್ರಿ, ಎರಡು ಕಡೆ ಚಲೋ ನಿಮಗೆ ಬೆಂದಾವ. ಈ ಕಲರ್ ಬಂದ್ರೆ ಸಾಕಾಗ್ತದೆ. ಈಗ ಇವನ್ನೇನದ ನಾನು ತೊಗೊಳಿಕತ್ತೀನಿ. ಒಂದು ಟಿಶ್ಯೂ ಪೇಪರ್ ಹಾಕ್ಕೊಂಡು ಅದಕ್ಕೇನದ ಇವನ್ನ ತಕೊಂಡು ಇಲ್ಲಿ ಇನ್ನೊಂದು ಡಬ್ಬಿ ಹಾಕೋಣ. ಏನದ ಹೊಳಸಿ ಹಾಕೋಣ. ಈಗ ನೋಡ್ರಿ, ಇವು ಎಲ್ಲ ಏನವ ಕರ್ದಾವ, ಕೆಂಪಾಗ್ಯಾವ. ಈಗ ಇವನ್ನ ಏನದ ತಗೋತೀನಿ ನಾನು. ನೋಡಿದ್ರೆಲ್ಲ ಬಿಸಿ ಬಿಸಿ ಆದ ಕುರುಕುರು ಆದ ಮತ್ತು ಅಷ್ಟೇ ರುಚಿಯಾದ ಒಂದು ತುಪ್ರಿಕಾಯಿ ಭಜಿ ಮಾಡೋದು. ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಮೇಲೆ. ನೀವು ಇದು ಒಂದು ರವಾ ಮತ್ತೇನದ ಪುಟಾಣಿ ಹಿಟ್ಟು ಹಾಕೋದ್ರಿಂದ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ ಮತ್ತು ಒಳಗೆ ಸಾಫ್ಟ್ ಇರ್ತಾವೆ. ಇದೇನದ ತುಪ್ರಿಕಾಯಿ ಒಳಗೆ ಒಂಚೂರು ಸ್ವೀಟ್ ಬರ್ತದೆ, ಭಾಳ ಟೇಸ್ಟ್ ಕೊಡ್ತದೆ. ಇದರಿಂದ ಏನದ ನೀವು ಮೊಸರು ಬಜ್ಜಿ ಮಾಡ್ಕೋಬೋದು, ಆಮೇಲೆ ಪಲ್ಯ ಮಾಡ್ಕೋಬೋದು, ಹಿಂಗೆ ಏನದ ಬಜ್ಜಿ ಕರ್ಕೋಬೋದು. ಈಗ ನೋಡ್ರಿ ಅಲ್ಲಲ್ಲೇ ಮಳೆ ಸ್ಟಾರ್ಟ್ ಆಗ್ಯದ. ತಂಪಿಗೆ ಸ್ವಲ್ಪ ಏನಾರ ಬಿಸಿ ಬೇಕನ್ನಿಸಿದಾಗ ಚಹಾ ಜೊತೆಗೆ ಇವನ್ ಮಾಡ್ಕೋಬೋದು, ಭಾಳ ಟೇಸ್ಟ್ ಆಗ್ತಾವ. ಈ ತುಪ್ರಿಕಾಯಿ ಸಿಕ್ಕರೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.